ದೋಸ್ತ, ಚಡ್ಡಿ ಎಲ್ಲಿ ತಗೊಂಡಿದ್ದ?
ಯಾಕಪ್ಪ, ಏನಾಗ್ಯದ?
ಇಲ್ಲ, ಚಂದ ಅದ. ಎಲ್ಲಿ ತಗೊಂಡಿ?
ಬಿಜಾಪುರದಾಗ.
ಹೌದು, ಎಟ್ ಕೊಟ್ಟಿ ಅದಕ್ಕ?
ನೂರು ರೂಪಾಯಿ.
ಆ, ಇನ್ನೊಂದ್ ಹತ್ತು ರೂಪಾಯಿ ಕೊಟ್ರೆ ಪೂರಾ ಬರ್ತಿತ್ತಲ್ಲ ಹಂಗಲ್ತಾನ.
ನಾವು ಹಳ್ಳಿಯಾಗಿರೋರು ಗಾಳಿ ಆಡ್ಲಾಕ್ ಇಂಥವೇ ಬೇಕ್ ನಮಗ್.
ದೋಸ್ತ, ನಾವ್ ಸಾಧನೆ ಮಾಡ್ಬೇಕಂತ ಮಾಡಿ ನೋ ದೋಸ್ತ.
ಈಗೇನ್ ಸಾಧನೆ ಮಾಡ್ತೀರಿ? ಮೊದಲ್ ಜನ ಮಾಡ್ತಿದ್ರು ಸಾಧನೆ.
ಹಾ.
ನೆಲ ಗುದ್ದಿದ್ರ ನೀರ್ ಬರ್ತಿದ್ದು.
ನೆಲ ಗುದ್ದಿರ್ ನೀರ್ ಬರ್ತೀವ?
ಹಾ.
ಹಾ, ಬಾರಿ ಅಲ್ಲ ಮತ್.
ಈಗೇನು ಮಾಡ್ತೀರಿ ನೀವು? ಏನೂ ಆಗಂಗಿಲ್ಲ ನಿಮ್ ಕೈಲ.
ಏ, ನಾನು ತೆಗಿತೀನಿ ನೆಲ ಗುದ್ದಿ ನೀರ್.
ನೆಲ ಗುದ್ದಿ ನೀರ್ ತೆಗಿತೀರಿ?
ಏ, ನೆಲ ಗುದ್ದಿ ತೆಗಿಲಿ ಕಡಿ ಬೋರ್ ಅಂದ್ರೆ ತೆಗೆದು ಬರ್ತೀನಿ ತಡಿ, ನೀ ಇಲ್ಲೇ ಕುಂದ್ರ, ನಾ ಹೋಗಿ ಬರ್ತೀನಿ ಅಂತ.
ನೆಲದ ಗುದ್ದಿ ನೀರ್ ತೆಗಿ ಅಂದ್ರ ಬೋರ್ದಾಗಿನ್ ತೆಗಿತಾರತ್. ಎಂತೆಂತವ್ರು ಬರ್ತಾರೋ ಮಾರಾಯ ನಮಗ.
ಹೊಲ ಹೋಗ್ಲಿ ಮನಿ ಹೋಗ್ಲಿ, ಇವತ್ ಒಟ್ಟು ನೆಲದಾನ ಗುದ್ದಿ ನೀರ್ ತೆಗಿದಂದ್ರೆ ತೆಗಿದೆ. ನೆಲದ ನೀರ್ ಬರ್ಲಿಕ್ಕಂದ್ರೆ ಕಡಿ ಮೋಟ್ರ್ ಚಾಲು ಮಾಡಕಲ್ಲಕ ನೀರ್ ತೆಗಿತೀನಿ, ಬಿಡಂಗಿಲ್ಲ. ಮೊದ್ಲೇ ಡೇಂಜರ್ ಇದೀನ. ಅವ ನನಗ ನೀರ್ ತೆಗೆದ್ ಆಗಂಗಿಲ್ಲ ಅಂದಾನ, ತಗದೆ ತೋರಿಸ್ತೀನಿ ಅವನಿಗೆ, ಬಿಡಂಗಿಲ್ಲ ನೀರ್. ಏ, ಯಾಕೆ ಫೋನ್ ಹಚ್ಚದ ಓಪ ಈ ಟೈಮ್ದಾಗ? ಏನಾಯ್ತು? ಹಾ, ಹೇಳ ದೋಸ್ತ.
ಏ ದೋಸ್ತ, ಎಲ್ಲಿದಿ?
ಏ, ಇಲ್ಲೇ ಹೊರಗಿದ್ದೆ, ಹೇಳ ದೋಸ್ತ.
ಏ ದೋಸ್ತ,
ಯಾಕೆ ಹೋ ದೋಸ್ತ, ಏನಾಯ್ತ?
ಏ ದೋಸ್ತ, ಹೆಂಗ್ ಹೇಳು ದೋಸ್ತ?
ಏ, ಬಾಯ್ಲೆ ಹೇಳು ಹೋ ದೋಸ್ತ, ಇರ್ಲಿ.
ಸೊ ಅದನ್ನೇ ದೋಸ್ತ, ಅದನ್ನೇ ಹೆಂಗ್ ಹೇಳಿ?
ಏ, ಬಾಯ್ಲೇನೆ ಹೇಳು ದೋಸ್ತ, ಇರ್ಲಕ್ ನಡೀತದ.
ಏ ದೋಸ್ತ, ಇದು ಜೀವನ ಪ್ರಶ್ನೆ ಅದು ದೋಸ್ತ.
ಏ, ಹೇಳು ಹೋ ದೋಸ್ತ, ಏನಾಯ್ತು ಹೇಳು ಹೋ ದೋಸ್ತ.
ದೋಸ್ತ, ಮತ್ ನೀ ತಪ್ಪು ತಿಳ್ಕೊಳಲ್ಲ?
ಏ, ಹೇಳು ಹೋ ದೋಸ್ತ, ನೀ ನನ್ ದೋಸ್ತ ಅದಿ, ಚಡ್ಡಿ ದೋಸ್ತ ಅದಿ, ಹೇಳು ಹೋ ದೋಸ್ತ.
ದೋಸ್ತ, ನಾ ಮತ್ ನಿನ್ಗೆ ಏನ್ ಹೇಳದ್, ನನಗೆ ಏನ್ ಅನ್ನಲ್ಲ ನೀ?
ಏ, ನಿನಗೇನಲ್ಲಿ ಹೋ ದೋಸ್ತ, ನನ್ ಚಡ್ಡಿ ದೋಸ್ತ ಅದಿ, ನೀ ಹೇಳು ಹೋ ದೋಸ್ತ.
ದೋಸ್ತ, ನೀನು ನೋಡಿದ್ರೆ ನಂಗೆ ಭಾಳ ಕೆಟ್ಟ ಅನ್ಸಾತದ ದೋಸ್ತ.
ಏ, ಯಾಕೆ ಹೋ ದೋಸ್ತ, ಏನಾಯ್ತು ಹೇಳ.
ಏ ಖರೇನು ದೋಸ್ತ, ನನಗೆ ಹೇಳಿ ಹೆಂಗ್ ಹೇಳ್ಬೇಕು ಅನ್ನೋದು ಗೊತ್ತಾತಿಲ್ಲ ದೋಸ್ತ.
ಏ, ಬಾಯ್ಲೇನೆ ಹೇಳು ಹೋ ದೋಸ್ತ, ಹಂಗ್ಯಾಕ್ ಮಾಡ್ತಿ?
ದೋಸ್ತ್, ನೀ ತಡ್ಕೊಳ್ಳೋ ಶಕ್ತಿ ನೀನ್ ಕೊಟ್ಟಾರಲ್ಲ.
ಏ, ರಗಡ್ ದಾಡ್ಸಿ ಅದೀನಿ, ಹೇಳು ಹೋ ದೋಸ್ತ, ತಡ್ಕೋತೀನಿ ಅಂತ.
ನೀ ಹಂಗ ತಡ್ಕೊಳ್ಳೋದಲ್ಲ ದೋಸ್ತ, ಇದು ನಿನ್ ಜೀವನದ ಪ್ರಶ್ನೆ ಅದ.
ಏ, ಇರ್ಲಿ, ಹೇಳು ಹೋ ದೋಸ್ತ, ನನ್ ಜೀವ ತಿನ್ನಬೇಡ. ಏನಾಯ್ತು ಹೇಳು ಪಟ್ನೆ, ಮೊದ್ಲೇನೆ ಬೇರೆ ಟೆನ್ಷನ್ ಅದೀನಿ.
ದೋ- ದೋಸ್ತ, ನಿನ್ ಜೀವನದ ಜೊತೆ ನನ್ ಜೀವನದ ಪ್ರಶ್ನೆನೂ ಅದ ದೋಸ್ತ.
ಆ, ಹೇಳು ಹೋ ದೋಸ್ತ, ಹೇಳು, ಏನಾಯ್ತು ಹೇಳ.
ದೋಸ್ತ.
ಹಾ, ಹೇಳು ದೋಸ್ತ.
ಏ ದೋಸ್ತ, ಪ್ಲೀಸ್ ಓ ದೋಸ್ತ.
ಏ, ಹೇಳು ಹೋ ದೋಸ್ತ, ನೀ ಹೆಂಗೆ ಜೀವ ತಿನ್ನತ್ತಿಲ್ಲ ಬರೇ.
ತಪ್ ನೀ ನೀ ತಪ್ಪ ತಿಳ್ಕೊಳಲ್ಲ ಹೇಳ್ ಮತ್ತ.
ಏ, ತಪ್ಪು ತಿಳ್ಕೊಲ್ ಹೋ ಮರ, ನೀ ಹೇಳಕ್ಕಂದ್ರೆ ತಪ್ಪು ತಿಳ್ಕೊತೀನ, ಪಟ್ನೆ ಹೇಳ.
ನೀ ನೀ ಬಯಲಲ್ಲ ಬಯಲಲ್ಲ ಮತ್ ನನಗ?
ಏ, ಇಲ್ಲ, ಹೇಳು ಹೋ ದೋಸ್ತ, ಏನಾಯ್ತು ಹೇಳ.
ನೀ ನನ್ ದೋಸ್ತಿ ಬಿಡಲ್ಲ ಮತ್ತ?
ಏ, ಇಲ್ಲ ಹೋ ದೋಸ್ತ, ನಾನ್ ಚಡ್ಡಿ ದೋಸ್ತ ಅದಿ, ನಿನಗೇನ್ ದೋಸ್ತಿ ಬಿಡ್ಲಿ ಹೋ ದೋಸ್ತ, ಹೇಳ.
ಏ ದೋಸ್ತ, ಮ್, ನನ್ ಮೊಬೈಲ್ ಕರೆನ್ಸಿ ಖಾಲಿ ಆಗ್ಯದ ದೋಸ್ತ.
ಹಾ, ಹೇಳು ದೋಸ್ತ.
ನಮ್ಮ ಹುಡ್ಗಿಗ್ ಫೋನ್ ಹಚ್ಬೇಕು, ಸ್ವಲ್ಪ ರೀಚಾರ್ಜ್ ಮಾಡು ದೋಸ್ತ, ಪ್ಲೀಸ್ ಓ ದೋಸ್ತ.
ಏ ಅಪ್ಪೋ, ನೀ ಎಂತ ದೋಸ್ತು?
ದೋಸ್ತ್, ನೀ ಹೇಳಲ್ಲ ದೋಸ್ತ್, ನೀ ತಪ್ಪ ತಿಳ್ಕೊಳಲ್ಲ ದೋಸ್ತ್. ದೋಸ್ತ್, ನೀನ್ ಬೇಕಾದ್ರೆ ನಿನ್ಗೆ ಆಮೇಲೆ ಬಂದ್ ನಿನ್ ದೋಸ್ತ ಕೈ ಮುಗಿತೀನೋ ದೋಸ್ತ. ದೋಸ್ತ್.
ನೀ ಏನ್ ಹೇಳ್ತಾನಪ್ಪ ಅಂತ ನಾ ತಿಳ್ಕೊಂಡಿನಿ.
ದೋಸ್ತ.
ಆ ಏನು ಹೋ ದೋಸ್ತ, ಏನಾತಾರಲ್ಲ, ಬೇಡ್ಕೊಳ್ಳೋರ್ ಮನಿ ನೀಡ್ಕೊಳ್ಳೋರ್ ಬಂದಾರಂತೆ, ನೀ ನನಗ್ ಕೇಳಾತಿಪ್ಪ, ನನಗೆ ರೊಕ್ಕಿಲ್ಲ, ಹ್ಯಾಂಗ ಮಾಡ್ಲಿ ಅಂತ ಕೂತಿನ.
ಏ ದೋಸ್ತ, ಪ್ಲೀಸ್. ಇಲ್ಲ ದೋಸ್ತ್, ನಮ್ಮ ಹುಡ್ಗಿಗ್ ಫೋನ್ ಹಚ್ತೀನಿ ಅಂದೇನೋ ದೋಸ್ತ, ಪ್ಲೀಸ್ ದೋಸ್ತ.
ಏ, ಏನು ಹೋ ದೋಸ್ತ, ಮೊದ್ಲೇ ರೊಕ್ಕಿಲ್ಲ ನನ್ ಕಡೆ.
ಬ ಬ ಇಲ್ಲ ದೋಸ್ತ.
ಏ, ಆಯ್ತ್ ತಗೋ ದೋಸ್ತ, ನೀ ನನ್ ಚಡ್ಡಿ ದೋಸ್ತ ಅದಿ, ನಮ್ ಹುಡುಗಿ ಸಲ ಇಷ್ಟು ನೀನ್ ವಿಚಾರ ಮಾಡಂಗಿಲ್ಲ ಅಂದ್ರೆ ಹೆಂಗ್ ಹೋ ದೋಸ್ತ? ಮಾಡ್ತೀನಿ ತಗೋ.
ಏ ದೋಸ್ತ್, ದೋಸ್ತ್, ನಿಮ್ ಹುಡುಗಿ ಅಲ್ಲ ಓ ದೋಸ್ತ, ನಮ್ ಹುಡುಗಿ. ಹಿಂಗ್ಯಾಕ್ ಮಾಡ್ತೀವಿ ದೋಸ್ತ?
ಏ, ನೀನ್ ಹುಡುಗಿನ ಹೋ ದೋಸ್ತ, ಆಯ್ತ್ ಆಯ್ತು, ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ಏ thank you ದೋಸ್ತ, thank you.
ಅವ್ನು ಎಂತಿಂತ ಹುಡುಗಿಯರ್ ಬೀಳಾಕತ್ತಾವಪ್ಪ, ನೋಡಾಕ್ ಕರಿ ಲೋಟ್ ಅದಾನ, ಅಂತವನಿ ಹುಡುಗಿ ಬಿದ್ದಾವ ಅಂತ ನಾವು ನಮಗೆಲ್ಲ ಹೇಳೇನು.
ರಮೇಶ್ ಒಂದು ಎಲ್ಲಿ ಹೋಗ್ಯಾನ? ಕಂಡೇ ಇಲ್ಲಲ್ಲ. ಎಲ್ಲಿ ಹುಡ್ಕ್ಯಾಡ್ಬೇಕು ಅವನ?
ಹಾ, ಇಲ್ಲಿ ಬಂದ್ ತಡಿ. ರಮೇಶ್ ಎಲ್ಲ ನೋಡಿ ಅಣ್ಣ.
ರಮೇಶ್ ಒಳಗ್ ಹೋಗ್ಯಾನ ನೋಡ್ರಿ.
ಹೌದಾ, ನೋಡ್ತೀನಿ ತಡಿ. ನೋಡಪ್ಪ, ನಾಯಿಗೆ ಕಟ್ಟಾರನ. ಏ ರಮೇಶ, ಏನ್ ಮಾಡು ನನ್ನ ಮುಂದೆ ಹ್ಯಾಂಗ ಹೋಗ್ಬೇಕು? ಯಾಕಡೆ ಹೋಗ್ಯಾನ ಉಮರ?
ಕಣ್ಣಿಗೆ ಹಚ್ಚಾಳ ಹುಡುಗಿ ಕಾಜಲ್, ಅದನ್ನ ಕಂಡ ಹಾಗೆ ನಿನ್ನ ಪಾಗಲ್.
ಏ ರಮೇಶ, ಏ ರಮೇಶ, ಎಲ್ಲಿದೀಯೋ?
ಕಣ್ಣಿಗೆ ಹಚ್ಚಾಳ ಹುಡುಗಿ ಕಾಜಲ್, ಅದನ್ನ ಕಂಡ ಹಾಗೆ ನಿನ್ನ ಪಾಗಲ್.
ಏ ಇವಾಕ್ ಬಂದ್ ಒಪ್ಪ ಮಬ್ಬ.
ಏ ರಮೇಶ,
ಏ ಏ ಬಾ ಇಲ್ಲಿ. ಮಾಡ್ತೀನಿ ತಡಿ, ಮಾಡ್ತೀನಿ ಬರಬ್ಬರಿ ಬಾ ನೀ, ಬರಬ್ಬರಿ ಬಂದ್ ಸಿಕ್ಕಿ ಬಾ. ಬಾ ದೋಸ್ತ, ಬಾ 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 ಬಾ
ಯಾಕೆ ದೋಸ್ತ್ ಇಲ್ಲೇ ಕೂತಿ?
ಬಾ ಬಾ ಕುಂದ್ರ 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 ಹೇಳ್ತೀನಿ ಕುಂದ್ರ.
ಏ ದೋಸ್ತ್, ಯಾಕೆ ದೋಸ್ತ್ ಇಲ್ಯಾಕ ಬಂದ್ ಕೂತಿ? ಇಟ್ಟು ಬೈಲಾಗ ಬಂದಿಲ್ಲ, ನಾವು ಬೋರ್ ಬಲ್ಲಿ ಯಾಕೆ ಕೂತಿ ಬಂದ?
ಏನಪ್ಪ ನೋಡ್ ಬಾಳ ಬೋರ್ ಆಗಾಕತ್ತಿತ್ತ, ಅದಕ್ ಬಂದ್ ಬೋರ್ ಬಲ್ ಕೂತೀನಿ.
ಹೌದಾ? ನೀನು ಹಿರೇಡ್ಕಾದ್ರ ಬೋರ್ನ್ಯಾಗ ಹೋಗಿ ನೀರ್ ಕುಡ್ತಿದ್ದೇನೆ.
ಇವ ಯಾಕೋ ನಮ್ ಬುಡಕ್ಕೆ ಕೈ ಹಾಕಂಕ ಅಂತಾನ, ಮಾಡ್ತೀನಿ ತಡಿ. ಏ ಹಂಗೇನಿಲ್ಲ ದೋಸ್ತ, ಸೊಮ್ ಬಂದ್ ಕೂತೀನಿಪ್ಪ, ಹಂಗ್ ತಿಳ್ಕೊಂಡ್ರೆ ಹೆಂಗ್ ನೀ?
ಹೌದಾ? ಎಂದು ಟಪ್ಪಿಗೆ ಹಾಕ್ಲವ್ರು ಟಪ್ಪಿಗೆ ಹಾಕೊಂಡ್ ಕೂತಿಯಲ್ಲ.
ಹೌದ್ ಬಾ ಮಾರ, ಏನ್ ಮಾಡ್ತಿ, ಟಪ್ಪಿಗೆ ಹಾಕೊಂಡ್ ಮಂದಿ ಹೆಚ್ಚಾಗ್ಯಾರ, ಅದಕ್ ನನ್ ನಾನೇ ಟಪ್ಪಿಗೆ ಹಾಕೊಂಡ್ ಬಿಟ್ಟಿನಿ, ಮಂದಿ ಯಾರು ಹಾಕ್ಬಾರ್ದು ಅಂತ ಹೇಳ್ತೀರ.
ಹೌದಾ? ನೀ ಬಾಳ ಶಾಣೆ ಇದಪ್ಪ ಹಂಗಾರ.
ಹೌದಾ, ತಡಿ ಮಗಳ, ನನ್ ಶಾಣೆತನ ತೋರಿಸ್ತೀನಿ ನಿನಗ. ಬಾ ದೋಸ್ತ, ಹೊಲ ನೋಡ್ಕೊಂಡ್ ಬರೋಣ ಬಾ.
ಹೊಲ ಯಾರು ದೋಸ್ತ ಇದು ಹೊಲ ಇದು?
ಏ ನಮ್ಮ ಮಾಮಂದ ಐತಿ ಓ ದೋಸ್ತ, ಬಾ ನಾನ್ ತೋರ್ಸ್ಕೊಂಡ್ ಬರ್ತೀನಿ ನಿನಗ ಹೊಲ. ಮೆಕ್ಕಿತೇನಿ ತಿನ್ನಾಕತ್ ಬಾ, ಮನಾಡ ನಮ್ಮ ಮಾಮನ ಹೊಲ ಮೆಕ್ಕಿತೇನಿ
ಏ ದೋಸ್ತ ನೋಡು, ಯಾರ ಹೊಲಕ್ ಹೋಗಿ ಹೊಡಿಸ್ ಗಿಡಿಸಿ ನನ್ನ.
ಐತ್ ಬಾ ಮಗಳ, ನಿನ್ನ ಮೇಲೆ ಕರ್ಕೊಂಡ್ ಹೋಗಿ ಮಾಡ್ತೀನಿ ಬರಬ್ಬರಿ. ಏ ಇಲ್ಲಿ ಬಾರೋ ದೋಸ್ತ, ನಮ್ಮ ಮಾಮಂದ ಐತಿ, ಕರ್ಕೊಂಡ್ ಹೋಗ್ತೀನಿ, ಹಂಗ್ಯಾಕ್ ಮಾಡ್ತೀಯ? ಅಷ್ಟೇ ನಾ ಅದೇನಿಲ್ಲ, ಯಾಕೆ ಅನ್ಸ್ತಿ ಬಾ.
ನೋಡ್ಪಾ, ಮತ್ ನೀನ್ ನಮ್ ಬರಾಕತ್ತನ್ನ.
ಏ ನಾ ಅದೇನ್ ಬಾರೋ ದೋಸ್ತ, ಯಾಕೆ ಅನ್ಸ್ತೀಯ? ನಾ ಅದೇನ್ ಬಾ, ನಡಿಯ ಬಾ ಬಾ ಬಾ.
ನಡಿಯ ನಡಿ ಹಂಗ.
ನೋಡಿ ಎಲ್ಲ ನಮ್ಮ ಮಾಮಂದೆ ನೋಡ್ ಅಲ್ತಾನ ಪೂರಾ.
ಹೌದಲ್ಲ, ನಿನ್ನ ಗೊಂಜಾಳ ಬಾ.
ಇನ್ನ ಮುಂದ್ ಬಾರಿ ಬಾರಿ ಇದ್ ಬಾ ನೋಡಾಕತ್ತಿ ಅಂತ. ಏ, ನೋಡ್ ದೋಸ್ತ, ತೆಂಗಿನಕಾಯಿ ಆಗ್ಯಾವ ನಮ್ಮ ಮಾಮನ ಹೊಲ್ದಾಗ.
ಹೌದಲ್ಲ ದೋಸ್ತ, ಒಟ್ಟು ಕಾಯಿ ತುದಾಗಿ ಆಗಲ್ಲ, ತಳಗ ಒಂದು ಕಾಯಿ ಆಗಿಲ್ಲಲ್ಲ.
ಏ ಹುಚ್ಪ್ಯಾಲಿ, ಅವೇನ್ ತಳಗ ಹಾಕಕ್ ಶೇಂಗಾ ಮಾಡಿ ಏನ?
ಅಲ್ಲ,
ತೆಂಗಿನಕಾಯಿ ಅದಾವು, ಮ್ಯಾಲ್ ತುದಿಯಾಗೆ ಹಾಕ್ತಾವ ಮತ್ತವು.
ಹೌದಾ
ಏ ನೀನ ಬಾ ಬಾ.
ದೋಸ್ತ? ಇವೇನ ಇವು?
ಏ ಮೆಕ್ಕಿತನಿ ಅವು ನೋಡಿಲ್ಲ ನೀ? ಎಂತ ಹಬ್ಬದಿ ಓ, ಮೆಕ್ಕಿತನಿ ನೋಡಿಲ್ಲ ನೀ?
ಓ ದೋಸ್ತ, ನನ್ಗೆ ಗೊತ್ತೇ ಇಲ್ಲ.
ಏ ನೀನ್ ಎಂತ ಓ ಮೆಕ್ಕಿತನಿ ಸಣ್ಣ ಹುಡುಗರು ಕೇಳಿದ್ರೆ ಹೇಳ್ತಾರ.
ಏ ದೋಸ್ತ, ಒಂದ್ ನಾಲ್ಕು ಮುರ್ಕೋಲಿ, ಯಾವ ಮನ್ಯಾಗ ಹುಡುಗರು ಅದಾವು.
ಏ ಮುರ್ಕೊಳಕತ್ ಬಾರೋ, ನಮ್ ನಮ್ಮ ಮಾಮನ ಐತ್ ಹೊಲ, ಬಾ, ಎಟ್ ಬೇಕಾದ್ರೆ ಮುರ್ಕೊಳಕತ್ ಬಾ ಬಾ.
ಏ ದೋಸ್ತ, ಇಲ್ಲೇ ಕುಲ್ಲಾದ, ಇಲ್ಲೇ ಮುರ್ಕೊ.
ಏ ಮುರ್ಕೊ ಮುರ್ಕೋನಿ, ಎಲ್ಲ ನಮ್ಮ ಮಾಮನ ಐತಿ, ಯಾವ್ದು ಬೇಕಾದ್ರೂ ಮುರ್ಕೊ ಹೋಗಿ, ಮನ್ಸಿಗೆ ಬಂದ್ರೆ ಮುರ್ಕೋ ದೋಸ್ತ.
ಹಾ
ಮಾಲಕ ಒಟ್ಟೆ ಕಾಣಲಾಗ್ಯಾನಲ್ಲ. ಇವ ನನಗೆ ಕಿಂಡಲ್ ಮಾಡ್ಯಾನ ಆಗಲೇ. ನಾ ಮಂದಿ ಕಿಂಡಲ್ ಮಾಡಿದ್ ನನಗೆ ಕಿಂಡಲ್ ಮಾಡ್ಯಾನ. ಎಲ್ಲ ಒಟ್ಟು ಕಾಣಲಾಗ್ಯಾನ ಮಾಲಕ. ಅಯ್ಯೋ, ಇದಲ್ಲ. ಹಾ, ಬರೋಬ್ಬರಿ ಸಿಕ್ ನೋಡಿ, ಜೋರ್ಸೆ ಮಾತಾಡ್ತೀನಿ, ಬಂದೇ ಬಿಡ್ತಾನ ಮಾಲಕ. ಬರೋಬ್ಬರಿ ಆಗ್ತೈತಿ ನಿನಗೆ. ಅಂಜಬೇಡ, ನಾ ಅದೇನ್ ಮುರ್ಕೋನಿ. ಎಟ್ಟು ಎಟ್ ಬೇಕಟ್ ಮುರ್ಕೋ, ನಿನ್ಗೆ ಎಟ್ ಬೇಕಟ್ ಬಾಬಾ ಮುರ್ಕೋನಿ, ಎಟ್ ಬೇಕಟ್.
ಏನು ಎಟ್ ಬಿರ್ಸೈತು ಏನೇನ ಇದು? ಕೊಡ್ಲಿ ಇರ್ತಾರ ಕೊಡಿ ಕಡ್ಲತ್ತನ ಬರೋದು.
ಏ ಕೊಡ್ಲಿ, ಏನ್ ಮಾಡ್ತೀವ, ಹಂಗೆ ಮುರ್ಕೋ ಸುಮ್ನ.
ಏ ಎಲ್ಲ ಎಟ್ ಗುದ್ದಾಡಿದ ಮೊಬೈಲ್ ಕೊಡ್ಲಿ ಕೊಡಲ್ಲ ಕೊಡಲ್ಲ ನೀವು.
ಓ ಮಾಲಕ್ರ, ಓ ಮಾಲಕ್ರ, ಓ ಮಾಲಕ್ರ, ನಿಮ್ ಹೊಲ್ದಾಗ ಮೆಕ್ಕಿತನ ಬರೀ ಹಾಕ್ತಾನ ಬರ್ರಿ.
ಯಾರಲ್ಲ?
ಬರ್ರಿ ಬರ್ರಿ ಬರ್ರಿ, ಎಲ್ಲಿ ಬರ್ರಿ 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 ಬರ್ರಿ.
ಏ ಯಾರ?
ಓ ಮಾಲಕ್ರ ನೋಡ್ರಿ, ನಿಮ್ ಹೊಲ್ದಾಗ ಮುರಿ ನೋಡ್ರಿ.
ಏ ಏ ಯಾವ ನಾನು? ಏ ಸರ್ರೆ ಯಾವನೇ? ಏ ನಮ್ ದೋಸ್ತ ಮಾವನ ಹೊಲ ಐತಿ ಇದು.
ಯಾರಲ್ಲ ನಿಮ್ ದೋಸ್ತ?
ಇಲ್ಲೇ ನಿಂತಲ್ಲ ನಮ್ ದೋಸ್ತ ರಮೇಶ.
ನನಗೇನು ಗೊತ್ತಿಲ್ರಿಪ್ಪ ಮಾಲಕರ, ನಾ ಸುಮ್ಮ ಹಾದಿ ಹಿಡ್ದ ಹೊಂಟೀನ್ರಿ. ಅವ್ನ ಮೆಕ್ಕಿತನ ಮುರಿಯಾಕಿದ್ದ ಬಂದ್ ನಿಮ್ಗೆ ಹೇಳಿನ್ರಿಪ್ಪ. ನೀವು ಬಲ್ಲ, ಅವ ಬಲ್ಲ, ನಿಮ್ ಹೊಲ ಬಲ್ಲ. ನಾ ಹೊಂಟೀನ್ರಿ, ನಾ ಹೋಗ್ತೀನಿ, ನನ್ ಟೈಮ್ ಆಗೈತೆ.
ಯಪ್ಪ, ಇಟ್ಟಲ್ಪ ಬಗಣಿ ಗೂಟ ನನಗ. ಮಾಲಕರ ತಪ್ಪಾಗಿದ್ರಿ, ಇನ್ನೇನ್ ಬರಂಗಿಲ್ರಿ.
ಯಾರು ಕೇಳಿದ್ ನಿಮಗೆ ಒಳಗ?
ಇಲ್ರಿ ಮಾಲಕರ. ಸತ್ಯ ದೇವ್ರೇ.